ಫ್ರೆಂಡ್ಸ್, ಮೀನು ಮರಿಯ ಉತ್ಪಾದನೆಯ ಮೊದಲನೇ ಸ್ಟೆಪ್ಪನ್ನು ಹೇಳ್ಕೊಡ್ತೀವಿ ನೋಡ್ರಿ. ಇಲ್ಲಿ ಒಂದು ಅರವತ್ತು ನಲವತ್ತು ಸೈಜ್ನಲ್ಲಿ ಟಾರ್ಪಲಿನ್ ಕೊಳ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ನಾಲ್ಕಡಿ ಡೆಪ್ತ್ ಇದೆ. ನೀರು ತುಂಬಿಸ್ಕೊಂಡ್ಬಿಟ್ಟು ಒಂದು ವಾರ ಆಗಿದೆ. ಈ ಮೇಲ್ಗಡೆ ಏನು ತೇಲ್ತಾ ಇದೆ ಇದೆಲ್ಲ ಈ ನೀರು ತುಂಬಿಸುವಾಗ ನಾವೇನೊಂದು ಟ್ಯಾಂಕಿಗೆ ಸ್ಟೋರ್ ಮಾಡ್ಕೊಂಡಿದ್ವಿ. ಅಲ್ಲಿ ಸಗಣಿ ಎಲ್ಲ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮೇಲ್ಗಡೆ ಅದಕ್ಕೆ ನೀರಿಗೆ ಈ ಪಾಚಿ ಕ್ರಿಯೇಟ್ ಆಗಿ ತೇಲ್ತಾ ಇರ್ತಕ್ಕಂಥದ್ದು. ಅದೇನು ತೊಂದರೆ ಇಲ್ಲ, ಅದನ್ನು ನಾನು ತೆಗಿಲಿಕ್ಕಾಗತ್ತೆ, ಮರಿ ಬಿಡುವಾಗ ಬೇಕಾದ್ರೆ ತೆಕ್ಕೊಳ್ಬೋದು. ಜೊತೆಗೆ ಇದು ಮೊದಲನೇ ಸ್ಟೆಪ್ಪು, ನೀರು ತುಂಬಿಸ್ಕೊಂಡಿದ್ದೀವಿ. ನೀರಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಸಾಯಬೇಕು ಅನ್ನೋ ದೃಷ್ಟಿಯಿಂದ ಇದಕ್ಕೆ ನಾವೊಂದು ಎರಡೂವರೆ ಕೆ ಜಿ ಸುಣ್ಣ ಹಾಕಿದ್ದೀವಿ. ನೀರು ಫುಲ್ ಕ್ಲೀನಾಗಿತ್ತು. ತದನಂತರದಲ್ಲಿ ನಾವು ಒಂದು ಡ್ರಮ್ಮಿಗೆ ಇದಕ್ಕೆ ಒಂದು ಬುಟ್ಟಿ ಕೊಟ್ಟಿಗೆ ಗೊಬ್ಬರ, ಅರ್ಧ ಬುಟ್ಟಿ ಆಗಷ್ಟು ಕೋಳಿ ಗೊಬ್ಬರವನ್ನು ಹಾಕಿದ್ದೀವಿ. ಹಾಕ್ಬಿಟ್ಟು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದು ಈ ಕಲರ್ನಲ್ಲಿದೆ ಈಗ. ಇದು ನಾಲ್ಕರಿಂದ ಐದು ದಿನ ಆಗಬೇಕು ಇದರಲ್ಲಿ ಪ್ಲ್ಯಾಂಟನ್ಸ್ಗಳು ಕ್ರಿಯೇಟ್ ಆಗಲಿಕ್ಕೆ. ಈ ಥರ ಮಿಕ್ಸ್ ಮಾಡಿ ಇದನ್ನು ಫಿಲ್ಟ್ರ್ ಈ ಥರ ಬಲೆಯಲ್ಲಿ ಫಿಲ್ಟ್ರ್ ಮಾಡಿ ಈ ನೀರಿಗೆ ಹಾಕ್ಕೊಂಡ್ಬಿಡ್ಬೇಕೀಗ. ಹಾಕಿದ ನಂತರ ನಾಲ್ಕು ದಿನದ ಅಪ್ಡೇಟ್ಗಳನ್ನು ಮತ್ತೆ ಬಿಡ್ತೇನೆ.